ಮೇಲೆ ಬೆಣ್ಣೆ ಇಟ್ಟಂಗೆ ಅಂತ ಒಂದು ಹಾಡು ಬರೆದಿದ್ದೆ.
ಹ್ಮ್.
ತಮಾಷೆ ಮಾಡ್ಬೋದು.
ಹ್ಮ್.
ನನಗೆ ಅಷ್ಟು ಮಾಡುವಷ್ಟು ಖರ್ಚು ಮಾಡುವಷ್ಟು ಸಾಮರ್ಥ್ಯ ಇಲ್ಲ, ಮ್ಯೂಸಿಕ್ ಮಾಡೋ ಸಾಮರ್ಥ್ಯ ಇದೆ.
ಹ್ಮ್. ಹ್ಮ್. ಇದೆ.
ಆಡು ಭಾಷೆ ಮಾತೃಭಾಷೆ, ಆದ್ದರಿಂದ ಅಲ್ಲಿ ಕೆಲಸ ಮಾಡಿದಾಗ ಇನ್ನೊಂಥರ ಖುಷಿ ಕೊಟ್ಟಿದ್ದಿದೆ. ನಾನು ಪಾಸಿಟಿವ್ ಆಗೇ ನೋಡ್ತೀನಿ.
ಹ್ಮ್.
AI ಅನ್ನೋದು ಒಂದು ಕ್ರಾಂತಿನ ಯಾರಾದರೂ ಕದ್ರೆ, ನಾವು ಹೇಳಿರೋ ಕತೆನ ಇನ್ಯಾರೋ ಕದ್ದು ಮಾಡಿದಾಗ, ನಾವು ಮತ್ತೆ ಅದು ನಂದು ಅಂತ ಹೇಳಿದಾಗ ಜನ ಗೊಳ್ಳಂತ ನಗ್ತಾರೆ.
ಸೃಜನಶೀಲತೆ. ಹ್ಮ್. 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 ಹ್ಮ್.
ವಾ, ಇದು. ಪ್ರಶ್ನೆ ನಂಬರ್ 1, ನಿಮ್ಮ ಎದುರು ಏಕಕಾಲಕ್ಕೆ ಹಂಸಲೇಖ ಹಾಗೂ ಶಂಕರ್ ಶಾನ್ಭಾಗ್ ಎದುರು ಬಂದರೆ ಏನು ಮಾಡುತ್ತೀರಿ?
ಹ್ಮ್. ಹ್ಮ್. ನಿಮ್ದೇನೋ ಒಂದು ಪ್ರಶ್ನೆ, ಗಣಪತಿ ಭಟ್ ಅವರ ಒಂದು ಅವರ ಒಂದು ಸಂದರ್ಶನದಲ್ಲಿ ಈ ಪ್ರಶ್ನೆಗಳನ್ನು ಎತ್ತಿದ್ದಾರೆ ಕೆಲವರು.
ಹಾಂ, ಬಿ ಗಣಪತಿ. ಹಾಂ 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 ಹಾಂ
ಇದರ ಬಗ್ಗೆ ಏನಾದ್ರು ಇದೆಯಾ?
ಹ್ಞೂ ಹ್ಞೂ ಇದು ಪ್ರಶ್ನೆ, ನಿಮ್ಮ ಎದುರು ಏಕಕಾಲಕ್ಕೆ ಹಂಸಲೇಖ ಗುರುಗಳು ಹಾಗೂ ಶಂಕರ್ ಶಾನ್ಭಾಗ್ ಎದುರು ಬಂದರೆ ಏನು ಮಾಡ್ತೀರಿ ಅಂತ. ಇದೊಂದು ತುಂಟ ಪ್ರಶ್ನೆ.
ಹ್ಮ್.
ಹಂಸಲೇಖ ಗುರುಗಳಿಗೆ ಯಾವ ಇದೂ ಇಲ್ಲ ಶಾನ್ಭಾಗ್ರ ಬಗ್ಗೆ. ಶಂಕರ್ ಶಾನ್ಭಾಗ್ ಅವರಿಗೆ ಹಂಸಲೇಖ ಗುರುಗಳ ಬಗ್ಗೆ ಇರುವಂಥ ಅಭಿಪ್ರಾಯ ಅವ್ರ ಜೊತೆಯಲ್ಲಿ ಬಂದರೆ ಅದು ಕರಗೋಗ್ಲಿ ಅಂತ ನಾನು ಎಲ್ಲ. ಯಾಕಂದರೆ ಎಲ್ಲವೂ ಮನಸ್ಸು ತಿಳಿಯಾದರೆ ನಮಗೂ ಸಂತೋಷ. ಎಲ್ಲವೂ ಯಾವುದೇ ಭಿನ್ನಾಭಿಪ್ರಾಯ, ಯಾವುದೇ ದ್ವೇಷ ಯಾರಲ್ಲೂ ಇರಬಾರ್ದು ಅನ್ನೋದು ನನ್ನ ಆಸೆ.
ಹ್ಮ್.
ಆವಾಗ ಅದನ್ನು ಇಬ್ಬರು ಜೊತೆಯಲ್ಲಿ ಬಂದರೆ ಸಂತೋಷವೇ. ರಾಯಚೂರು ಹುಬ್ಳಿ ಕಡೆ.
ಹ್ಮ್.
ಪ್ರಶ್ನೆ ನಂಬರ್ 3.
ಮೂರು. ಈಗ ರಾಯಚೂರು ಹುಬ್ಳಿ ಕಡೆ ಎಲ್ಲ ಜವಾರಿ ಸಂಘ ಅಂತೆಲ್ಲ ಹಾಡುಗಳು ನಾನು ಇತ್ತೀಚೆಗೆ ನೋಡಿದ್ದೆ, ಬಹಳ ಯಶಸ್ವಿಯಾಗಿ ನಡೀತಾ ಇದೆ ಅವ್ರದ್ದು ಯೂಟ್ಯೂಬ್ ಮೂಲಕ.
ಹಾಂ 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 ಹೌದು
ಈಗ ನಿಮಗೆ ಈ ಹಾಡು ಬರೆಯೋ ಶಕ್ತಿ ಇದೆ, ನಿರ್ದೇಶನ ಮಾಡುವ ಶಕ್ತಿ ಇದೆ, ಕವನ ಬರೆಯುವ ಶಕ್ತಿ ಇದೆ.
ಹೌದು ಹೌದು ಹೌದು
ಅದೇ ರೀತಿಯಲ್ಲಿ ನೀವು ಸಹ ಹಾಡುಗಳನ್ನು ಆಲ್ಬಮ್ ಎಲ್ಲ ಮಾಡಬಹುದಲ್ವಾ? ಅದು ಆ ಕ್ಷೇತ್ರದಲ್ಲಿ ನಿಮ್ಮ ಕ್ಷೇತ್ರ, ನಿಮ್ಮ ನಿರ್ದೇಶನವೇ ನಿಮ್ದು ಪ್ರಮುಖ ಆಯ್ಕೆ.
ಹೌದು
ಆ ಕ್ಷೇತ್ರವೂ ಲಾಭದಾಯಕವಾಗಿ ನಡೀತಾ ಇದೆ ಅಂತ ಅಭಿಪ್ರಾಯ.
ಹೌದು. ಅದೀಗ ಜವಾರಿ ಹಾಡುಗಳು ವಸಂತಕಾಲ ಅಂತ ಒಂದು ಸಿನಿಮಾದಲ್ಲಿ ನಾನೊಂದು ಬರೆದಿದ್ದೆ.
ಹ್ಮ್.
ಜ್ವಾಳದ ರೊಟ್ಟಿ ಮೇಲೆ ಬೆಣ್ಣೆ ಇಟ್ಟಂಗೆ ಅಂತ ಒಂದು ಹಾಡು ಬರೆದಿದ್ದೆ, ತಮಾಷೆ ಹಾಡೋದು.
ಹ್ಮ್. ಹ್ಮ್.
ಅದಾದಮೇಲೆ ಇತ್ತೀಚೆಗೆ ಒಂದು ಸಿನಿಮಾಕ್ಕೂ ಜವಾರಿ ಹಾಡು ಬರೆದಿದ್ದೀನಿ. ಮ್ಯೂಸಿಕ್ಕು ಅದೇ ಥರ ಆ ಸ್ಟೈಲಲ್ಲಿ ಮಾಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ಅದರಲ್ಲೂ ನನಗೆ ಆಸಕ್ತಿ ಇದೆ.
ಅಲ್ಲ, ವಿಡಿಯೋ ಆಲ್ಬಮ್ಗಳು ಮಾಡೋದು.
ವಿಡಿಯೋ ಆಲ್ಬಮ್ಗಳು ಮಾಡಬೇಕಾದ್ರೆ ಮತ್ತೆ ಇನ್ವೆಸ್ಟ್ಮೆಂಟು, ಖರ್ಚು.
ಯೂಟ್ಯೂಬ್ ಮೂಲಕ ಮಾಡಲಿಕ್ಕೆ
ಯೂಟ್ಯೂಬಲ್ಲಿ ಯಾರಾದರೂ ಖರ್ಚು ಮಾಡೋರು ಸಿಕ್ಕಿದ್ರೆ ಮಾಡ್ಬೋದು.
ಮಾಡು.
ನನಗೆ ಅಷ್ಟು ಮಾಡುವಷ್ಟು, ಖರ್ಚು ಮಾಡುವಷ್ಟು ಸಾಮರ್ಥ್ಯ ಇಲ್ಲ.
ಹ್ಮ್.
ಮ್ಯೂಸಿಕ್ ಮಾಡೋ ಸಾಮರ್ಥ್ಯ ಇದೆ.
ಇದೆ. Next question. ಭಾಷೆಯ ಚಲನಚಿತ್ರ ಸಂಗೀತ ಕ್ಷೇತ್ರಕ್ಕೆ ವಿಷಯ ವ್ಯತ್ಯಾಸವಿದೆ. ನೀವು ತುಳು ಮತ್ತು ಕೊಂಕಣಿಯಲ್ಲಿ, ಕೊಂಕಣಿ ಸಿನಿಮಾ ಸಹ ಮಾಡಿದಿರಲ್ಲ ನೀವು?
ಒಂದೇ ಮಾಡಿದ್ದು, ಇದು ಕಾಸರಗೋಡು ಚಿನ್ನ ಅವ್ರದ್ದು ಉಜ್ವಾಡು ಅಂತ ಒಂದು ಸಿನಿಮಾಕ್ಕೆ ಮಾಡಿದ್ದೆ ನಾನು.
ಹ್ಮ್ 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 ಹ್ಮ್. ಅದರಲ್ಲೂ ನಿಮ್ಗೆ ಕನ್ನಡ ಮತ್ತು ಇತರ ಭಾಷೆಯ ಚಿತ್ರಗಳಿಗೆ ಏನಾದ್ರು ಚಲನಚಿತ್ರ ವ್ಯತ್ಯಾಸ ಕಾಣ್ತಾ ಇದೆಯಾ ಅಂತ? ಬೇರೆ ತುಳು, ಕನ್ನಡ.
ಕನ್ನಡ ಹಾಗೂ ಇತರ ಭಾಷೆ ಚಲನಚಿತ್ರ ಸಂಗೀತ ವ್ಯತ್ಯಾಸ ಸ್ವಲ್ಪ ಸ್ವಲ್ಪ ವ್ಯತ್ಯಾಸ ಇದೆ.
ಹ್ಮ್
ತಮಿಳು ಚಿತ್ರರಂಗದ ಒಂದು ಶೈಲಿ AR Rahman ಬಂದ ಮೇಲೆ ಸ್ವಲ್ಪ ಬೇರೆ ಆಯಿತು.
ಹ್ಮ್ ಹ್ಮ್
ಇಳಯರಾಜ ಅವರು ಬಂದ ಮೇಲೆ ಇನ್ನೊಂದು ಥರ ಆಯಿತು.
ಹ್ಮ್
ಅದಾದಮೇಲೆ ರೆಹಮಾನ್ ಅವರು ಬಂದ ಮೇಲೆ ಇನ್ನೊಂದು ಥರ ಆಯಿತು. ಈಗ ಅನಿರುದ್ಧ ಬಂದ ಮೇಲೆ ಇನ್ನೊಂದು ಥರ ಆಗಿದೆ. ಸೊ ವ್ಯತ್ಯಾಸ ಇದೆ.
ಹ್ಮ್.
ತುಳು ಕೊಂಕಣಿಯಲ್ಲಿ ಕೆಲಸ, ತುಳು ಚಿತ್ರದಲ್ಲಿ ಮ್ಯೂಸಿಕ್ ಮಾಡಿದಾಗ ನನಗೆ ಒಂಥರ ಅದು ನಮ್ಮ ಆಡುಭಾಷೆ, ಮಾತೃಭಾಷೆ ಆದ್ದರಿಂದ ಅಲ್ಲಿ ಕೆಲಸ ಮಾಡಿದಾಗ ಇನ್ನೊಂಥರ ಖುಷಿ ಕೊಟ್ಟಿದ್ದಿದೆ.
ಏನಾದ್ರು ವ್ಯತ್ಯಾಸ ಇದೆಯಾ ಅಲ್ಲಿ? ಹ್ಮ್
ಇವಾಗ ನಮ್ಮ ಸ್ನೇಹಿತರು ಶಾಂತಾರಾಮ್ ಶೆಟ್ಟಿ ಒಳ್ಳೆ ಕವಿ, ಅವರು ಒಂದು ಐಲೇಸ ಅಂತ ಒಂದು ಸಂಸ್ಥೆ ಮಾಡಿದ್ದಾರೆ.
ಹ್ಮ್.
ಅದರಲ್ಲಿ ಈ ಜಾನಪದ ಹಾಡುಗಳು ಅಂದರೆ ತುಳು ಪಾಡ್ದನ, ಜಾನಪದ ಈ ಶೈಲಿಯ ಹಾಡುಗಳನ್ನ ನನ್ನಿಂದ ಮಾಡಿಸಿದ್ರು. ಅದು ನನಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ. ಆ ರೀತಿಯ ಹಾಡುಗಳು ಬೇರೆಯವರು ಮಾಡಿಲ್ಲ, ಹಾಗಾಗಿ ನನಗೆ ಒಂದು ಅವಕಾಶ ಆಯ್ತದು. ಇನ್ನು ಕೊಂಕಣಿಯಲ್ಲಿ ನಾನು ಒಂದೇ ಚಿತ್ರ ಮಾಡಿದ್ರಿಂದ, ಕಾಸರಗೋಡು ಚಿನ್ನ ಅವರದು ಒಂದೇ ಚಿತ್ರ, ಉಜ್ಜೋಡು ಒಂದೇ ಮಾಡಿದ್ರಿಂದ ಇನ್ನಷ್ಟು ಬಂದರೆ ಖಂಡಿತ ಮಾಡ್ತೀನಿ. ಯಾಕಂದರೆ ಕೊಂಕಣಿ ಮತ್ತು ಅದು ಮರಾಠಿ ಶೈಲಿಗೆ ಜಾಸ್ತಿ ಹೋಲಿಕೆ ಆಗುತ್ತೆ. ಆ ಒಂದು ಇದು ವಿಭಾಗ ಆ ಶೈಲಿ ಬೇರೆ ಅದು. ಹಾಗೆ
ಅದು ಬಿಟ್ಟು ನೀವು ಬೇರೆ ಭಾಷೆಯಲ್ಲಿ ಮಾಡಿದ್ದೀರಾ ಅದು?
ಅದು ಬಿಟ್ಟು ಇಲ್ಲ, ನಾನು ಕನ್ನಡ ತುಳು ಬಿಟ್ಟರೆ ಬೇರೆ ಭಾಷೆಯಲ್ಲಿ ನಾನು ಮಾಡಿದ್ದಿಲ್ಲ.
ಹ್ಮ್. ಇನ್ನೊಂದು ಪ್ರಶ್ನೆ.
ನಾಲ್ಕನೇ ಪ್ರಶ್ನೆ.
ಎ ಇಂದ ಕಾಪಿರೈಟ್ ಕಾನೂನಲ್ಲಿ ಬದಲಾವಣೆ ನೀವು ನಿರೀಕ್ಷಿಸ್ತೀರಾ ಅಂತ. ಈ ಎ ಅಲ್ಲಿ ನೀವೀಗ ವಿ ಮನೋಹರ ರೀತಿಯಲ್ಲಿ ಒಂದು ಹಾಡು ಬರೀರಿ ಅಂತ ಹೇಳಿದ್ರೆ ಅದು ಬರೆದು ಕೊಡ್ತದೆ.
ಹಾಂ ಹಾಂ ಹಾಂ
ಅದರ ಹಾಗೆ ಒಂದು ಮ್ಯೂಸಿಕ್ ಮಾಡಿ ಅಂತ ಹೇಳಿದ್ರು ಬರೀತದೆ.
ಮಾಡ್ತದೆ. ಹಾಂ ಹಾಂ
ಹಾಗೆ ಇದರಿಂದ ನಿಮ್ಮ ಕಾಪಿರೈಟ್ ಕಾನೂನುಗಳು ಈಗ ಇತ್ತೀಚೆಗೆ ಯೂಟ್ಯೂಬ್ ಎಲ್ಲ ಬಂದ ಮೇಲೆ ಕಾಪಿರೈಟ್ ಬಗ್ಗೆ ಹೆಚ್ಚು ಪ್ರಜ್ಞೆ ಬಂದಿದೆ.
ಹಾಂ ಹಾಂ ಹೌದು ಹಾಂ ಹೌದು.
ನೀವು ಹಾಡು ಹೆಚ್ಚಾಕಿದ್ರೆ ಅದೇ ಕಟ್ಟು ಮಾಡ್ತದೆ. ಇದರಲ್ಲಿ ಇದರಿಂದ ಪಾಸಿಟಿವ್ ಆಗಿ ನೋಡ್ತೀರಾ, ನೆಗೆಟಿವ್ ಆಗಿ ನೋಡ್ತೀರಾ?
ನಾನು ಪಾಸಿಟಿವ್ ಆಗೇ ನೋಡ್ತೀನಿ.
ಹ್ಮ್
AI ಅನ್ನೋದು ಒಂದು ಕ್ರಾಂತಿ.
ಹ್ಮ್
ಅದರಲ್ಲಿ ಎಷ್ಟು ಬೇರೆ ಬೇರೆ ರೀತಿಯ ಆವಿಷ್ಕಾರಗಳು ಆಗ್ತಾ ಇರ್ತವೆ. ಅದನ್ನು ಯಾವ ರೀತಿ ನಾವು ಪ್ರಯೋಜನ ಪಡಿಬೋದು ಅನ್ನೋದನ್ನು ಯೋಚನೆ ಮಾಡಬೇಕು.
ಹ್ಮ್.
5, ಪ್ರಶ್ನೆ ನಂಬರ್ 5.
ಆರ್ಥಿಕ ಮತ್ತು ಬೌದ್ಧಿಕ ಕಳ್ಳತನ ಯಾವುದು ಹೆಚ್ಚು ನೋವು ತರುವಂಥದ್ದು, ಅಪಾಯಕಾರಿ? ಆರ್ಥಿಕ ಕಳ್ಳರು ಮಾಡ್ಬೋದು, ಅಥವಾ ನಿಮ್ಮದೇ ಒಂದು ಪ್ರಾಪರ್ಟಿಯನ್ನ ನಂದು ಅಂತ ಹೇಳಿ ಇನ್ನೊಬ್ಬ ಹಣ ಮಾಡ್ಬೋದು.
ಹಾಂ ಹೌದು.
ಇದು ಯಾವ್ದು ಹೆಚ್ಚು ಅಪಾಯಕಾರಿ ನಿಮ್ಗೆ?
ಈ ಬೌದ್ಧಿಕ ಕಳ್ಳತನ ತುಂಬ ನೋವು ಕೊಡುವಂಥದ್ದು.
ಹ್ಮ್ ಹ್ಮ್ ಹ್ಮ್
ಯಾಕಂದರೆ ಅದು ಕ್ರಿಯೇಟಿವಿಟಿ. ಆಸ್ತಿ ಅನ್ನೋದೊಂದು ಪ್ರಾಪರ್ಟಿ.
ಹ್ಮ್
ಪ್ರಾಪರ್ಟಿಗೂ ಕ್ರಿಯೇಟಿವಿಟಿಗೂ ವ್ಯತ್ಯಾಸ ಇದೆ. ಈ ಕ್ರಿಯೇಟಿವಿಟಿ ಅಂದರೆ ಸೃಜನಶೀಲತೆಯನ್ನು ಯಾರಾದರೂ ಕದ್ರೆ, ನಾವು ಹೇಳಿರೋ ಕತೆನ ಇನ್ಯಾರೋ ಕದ್ದು ಮಾಡಿದಾಗ, ನಾವು ಮತ್ತೆ ಅದು ನಂದು ಅಂತ ಹೇಳಿದಾಗ ಜನ ಗೊಳ್ಳಂತ ನಗ್ತಾರೆ.
ಹ್ಮ್ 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 ಹ್ಮ್
ಇದು ಇವನು ಇದು ಹೆಸರಿಗೋಸ್ಕರ ಏನೇನೋ ಮಾಡ್ತಾನೆ ಅಂತ.
ಹ್ಮ್ ಹ್ಮ್.
ಹಾಗಾಗಿ ಬೌದ್ಧಿಕ ಕಳ್ಳತನ ನೋವು ಜಾಸ್ತಿ ಕೊಡುತ್ತೆ.